HR ನ್ಯೂಸ್ನ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಜು ಹೊಸಕೋಟೆ. ವೀಕ್ಷಕರೇ, ವೈದ್ಯ ನಾರಾಯಣಿ ಹರಿ ಎನ್ನುವಂತೆ ಎಷ್ಟೋ ಜನ ವೈದ್ಯರಲ್ಲಿ ದೇವರನ್ನ ಕಾಣುತ್ತಾರೆ. ಅದರಂತೆ ಹೊಸಕೋಟೆ ತಾಲೂಕಿನ ಹಲಸಳ್ಳಿ ಗ್ರಾಮದ ಚಂದ್ರಶೇಖರ್ ಅವರು ಸಹ ಹೊಸಕೋಟೆ ಸಿಲಿಕಾನ್ ಸಿಟಿ ಆಸ್ಪತ್ರೆಯ ವೈದ್ಯರನ್ನು ನಮ್ಮ ಪಾಲಿನ ದೇವರು ಎಂದು ಕೈ ಮುಗಿದಿದ್ದಾರೆ. ಅಷ್ಟಕ್ಕೂ ಆ ವೈದ್ಯರು ಮಾಡಿದ್ದಾದರೂ ಏನು ಗೊತ್ತಾ? ಈ ಸ್ಟೋರಿಯೊಮ್ಮೆ ನೋಡಿ.
ಹೌದು, ಹೀಗೆ ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿರುವವರ ಹೆಸರು ಚಂದ್ರಶೇಖರ್ ಅಂತ. ಇವರು ಇದೇ ಹೊಸಕೋಟೆ ಸಮೀಪದ ಹಲಸಹಳ್ಳಿ ಗ್ರಾಮದವರು. ಇವರಿಗೆ ಕಳೆದ 3-4 ವರ್ಷಗಳಿಂದ ಕಾಲುಗಳ ಸ್ವಾಧೀನ ಕಳೆದುಕೊಂಡು ಹತ್ತಾರು ಆಸ್ಪತ್ರೆಗಳಿಗೆ ತಿರುಗಿ ತಮ್ಮ ಕೈಯಲ್ಲಿದ್ದ ಹಣವನ್ನೆಲ್ಲ ಖರ್ಚು ಮಾಡಿ ಬಂದಿದ್ದಾರೆ. ಆದರೆ ಇವರಿಗೆ ಕಾಲುಗಳು ಹಾಗೂ ಕೈಗಳ ನೋವನ್ನ ಯಾರೂ ಕಡಿಮೆ ಮಾಡಿಲ್ಲ. ಇವರು ಆಂಧ್ರ, ತಮಿಳುನಾಡು ಹಾಗೂ ಕೇರಳ ನಾಟಿ ವೈದ್ಯರಲ್ಲಿಯೂ ಚಿಕಿತ್ಸೆ ಪಡೆದುಕೊಂಡಿದ್ದಾರೆ. ಆದರೆ ಇವರ ನೋವು ಸ್ವಲ್ಪವೂ ಕಡಿಮೆ ಆಗಿಲ್ಲ. ಕೊನೆಗೆ ಸ್ನೇಹಿತರ ಹಾಗೂ ಸಂಬಂಧಿಕರ ಮಾತುಗಳನ್ನ ಕೇಳಿ ಇದೇ ಸಿಲಿಕಾನ್ ಸಿಟಿ ಆಸ್ಪತ್ರೆಗೆ ಬಂದು ದಾಖಲಾಗಿದ್ದಾರೆ. ಈಗ ಇವರು ಹೇಗಿದ್ದಾರೆ, ಇಲ್ಲಿನ ವೈದ್ಯರನ್ನ ದೇವರು ಅಂದಿದ್ದು ಯಾಕೆ ಅಂತೀರ? ನೀವೇ ಒಮ್ಮೆ ಇವರ ಮಾತುಗಳನ್ನ ಕೇಳಿ.
ನಂದು ಬಂದು ಹಲಸಳ್ಳಿ, ಹೊಸಕೋಟೆ ತಾಲೂಕು. ನನ್ನ ಹೆಸರು ಬಂದು ಚಂದ್ರಶೇಖರ್ ಅಂತ. ನನಗೆ ಕಾಲು ನೋವು ಬಂತು. 2 ವರ್ಷದಿಂದ ನರಳುತ್ತಾ ಇದ್ದೆ.
ಕಾಲು ನೋವು ಏನು ಕಾರಣಕ್ಕೋಸ್ಕರ ಬಂತು?
ಗೊತ್ತಿಲ್ಲ ಏನಕ್ಕೆ ಬಂತಂತ. ಸ್ವಾಧೀನ ಇಲ್ದಿರ ಆಯಿತು. ಒಂದು ಕಾಲು ಒಂದರಿಂದ ಇನ್ನೊಂದಕ್ಕೆ ಬಂತು. ಇನ್ನೊಂದರಿಂದ ಏನು ಮಾಡಿದ್ರು, ಇನ್ನೊಂದಕ್ಕೆ ಮತ್ತೆ ಇದಾಯಿತು. ಅಲ್ಲಿಂದ ಏನು ಮಾಡಿದೆ, ಮೂಳೆ ಡಾಕ್ಟ್ರ್ ಹತ್ರ ಹೋದೆ ಹೊಸಕೋಟೆಯಲ್ಲಿ. ಅವ್ರ ಇಸ್ಕೊಂಡು ಏನು ಮಾಡಿದ್ರು, ನೀವು ಕಿಡ್ವಾಯಿಗೆ ಹೋಗಿ ಅಂತ ಹೇಳಿದ್ರು. ಅಲ್ಲಿಂದ ಕಿಡ್ವಾಯಿಗೆ ಹೋದೆ. ಅವ್ರೇನು ಮಾಡಿದ್ರು, ಥೈರಾಯ್ಡ್ ಇದೆ ಅಂದ್ಬಿಟ್ಟು ಇದು ಆಪ್ರೇಷನ್ ಮಾಡಿದ್ರು. ಇದನ್ನು ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಮಾಡಿದ್ರು. ಅಲ್ಲಿಂದ 6 ತಿಂಗಳು ಹಾಸ್ಪಿಟಲ್ ಇದ್ದೆ. ಅಲ್ಲಿಂದ ಆದಮೇಲೆ ಎಲ್ಲ ಸ್ಕ್ಯಾನಿಂಗ್ ಮಾಡಿಸಿದ್ರು. ವಿಕ್ಟೋರಿಯಾ ಆಯಿತು, ನಿಮ್ಹಾನ್ಸ್ ಆಯಿತು, ಆಮೇಲೆ ಕಿದ್ವಾಯಿ ಆಯಿತು, ಕೋಲಾರ ಹಾಸ್ಪಿಟ್ಲ್ ಆಯಿತು, ಮುಳಬಾಗಿಲು ಹಾಸ್ಪಿಟ್ಲ್ ಆಯಿತು, ಹೊಸಕೋಟೆ MEG ಆಯಿತು, ಹೊಸಕೋಟೆ ಮಿಷಿನ್ ಆಸ್ಪತ್ರೆ ಆಯಿತು, ಹೊಸಕೋಟೆ ಶ್ರೀನಿವಾಸ ಆಸ್ಪತ್ರೆ ಆಯಿತು. ಎಲ್ಲ ನೋಡ್ಬಿಟ್ಟು ನನ್ನನ್ನು ನಿರ್ನಾಮ, ನಾನು ಏನಕ್ಕೂ ಆಗಲ್ಲ, ವೇಸ್ಟು ಅಂದ್ಬಿಟ್ಟು ಸುಮ್ಮನೆ. ಆಯುರ್ವೇದಿಕ್ ಆಯಿತು, ಮೈಸೂರು ಆಯಿತು, ಚಿತ್ರದುರ್ಗ ಆಯಿತು, ಕುಂದಾಣ ಆಯಿತು, ದೊಡ್ಡಬಳ್ಳಾಪುರ ಆಯಿತು. ಆಮೇಲೆ ಬೇರೆ ಆಂಧ್ರ ಪ್ರದೇಶ ಇದ್ರದ್ದು ಕೊಡ್ತಾರೆ ಅಲ್ಲಿ, ಏನೋ ನಾಟಿ ವೈದ್ಯಕ, ಅದು 6 ಕಡೆ ತಗೊಂಡೆ, ಏನೂ ಕೆಲಸ ಮಾಡಲಿಲ್ಲ. ಅಲ್ಲಿಂದ ಆಚೆ ಲಾಸ್ಟ್ ನೋಡೋಣ ಅಂದ್ಬಿಟ್ಟು ಸಿಲಿಕಾನ್ ಸಿಟಿ ನಮ್ಮ ಸ್ನೇಹಿತರು ಒಬ್ಬರು ಹೇಳಿದ್ರು. ಅವ್ರ ಮಾತು ಕಟ್ಕೊಂಡು ಇಲ್ಲಿಗೆ ಬಂದೆ. ಇಲ್ಲಿ ಬಂದಮೇಲೆ ನನಗೆ MRI ಒಂದು ಸ್ಕ್ಯಾನಿಂಗ್ ಮಾಡಿದ್ರು. 4 ದಿವಸಕ್ಕೆ ಆಪ್ರೇಷನ್ ಮಾಡಿದ್ರು. ನನ್ನ ನೋವೆಲ್ಲ ನಿರ್ನಾಮ ಆಯಿತು, ಆರಾಮಾಗಿದ್ದೀನಿ. ಸ್ವಲ್ಪ ನಡೆಯೋಕ್ಕೆ ಓಡಾಟಕ್ಕೆ ಟೈಮ್ ತಗೊಂತದೆ, ಆರಾಮಾಗಿರ್ತೀರಿ ಅಂತ ಹೇಳಿದ್ದಾರೆ. ಇಲ್ಲಿರೋಂಥ ಡಾಕ್ಟರ್ಸ್ ಎಲ್ಲರೂ ನನ್ನ ಪಾಲಿನ ದೇವರುಗಳಾಗಿದ್ದಾರೆ. ಮುಂಚೆ ಹಾಳಾಗಿ ಹೋಗಿತ್ತು, ಈಗ ಚೆನ್ನಾಗಿದೆ.
ಆಡಿಸ್ಬೋದು, ನಾನೇ ಆಡಿಸ್ಬೋದು.
ಹ್ಞೂ ಹ್ಞೂ
ಮೊದಲು ಸಪೋರ್ಟ್ ಬೇಕಾಗಿತ್ತು, ಪ್ರತಿಯೊಂದಕ್ಕೂ ಸಪೋರ್ಟ್.
ಹ್ಞೂ.
ಅಟ್ಲೀಸ್ಟ್ ಬಾತ್ರೂಮಲ್ಲಿ ಕುತ್ಕೊಂಡ್ರೆ ಎದ್ದೊಳಕ್ಕಾಗ್ತಾ ಇರಲಿಲ್ಲ. ಈಗ ನನ್ನ ಕೈ ಕಾಲು ಎಲ್ಲ ಸ್ವಾಧೀನ ಎಲ್ಲ ಚೆನ್ನಾಗಿ ಬರ್ತಾಯಿದೆ.
ಇನ್ನು ಈ ಸಿಲಿಕಾನ್ ಸಿಟಿ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಸುಪ್ರೀತ್ ಅವರು ಚಂದ್ರಶೇಖರ್ ಅವರನ್ನ ಸಂಪೂರ್ಣವಾಗಿ ಪರೀಕ್ಷೆ ಮಾಡಿ ಎಲ್ಲಿ ಸಮಸ್ಯೆ ಇತ್ತು ಎಂಬುದನ್ನು ಪರಿಗಣಿಸಿ ಚಿಕಿತ್ಸೆ ನೀಡಿದ್ದಾರೆ. ಈಗ ಚಂದ್ರಶೇಖರ್ ಅವರಿಗೆ ಯಾವುದೇ ನೋವುಗಳಿಲ್ಲ ಹಾಗೂ ಸರಾಗವಾಗಿ ನಡೆದಾಡುತ್ತಿದ್ದಾರೆ.
ಚಂದ್ರಶೇಖರ್ ಅನ್ನೋರು ನಮ್ಮ ಅಳ್ಸಲ್ಲಿ, ಅವ್ರಿಗೆ ಮುಖ್ಯವಾಗಿ ಏನು ಕಂಪ್ಲೇಂಟ್ ಇತ್ತಂದ್ರೆ ಅವ್ರಿಗೆ ಎರಡೂ ಕಾಲು ಮಡ್ಚಕ್ ಕಷ್ಟ ಆಗ್ತಿತ್ತು, ಮತ್ತೆ ತಡ್ಕೊಳಕ್ ಆಗದೆ ಇರೋಷ್ಟು ಬೆನ್ನೋವಿತ್ತು, ಮತ್ತೆ ಕಾಲ್ ಚಳಕಿತ್ತು. ಸೊ ಅವ್ರಿಗೆ 2 ವರ್ಷದಿಂದನೂ ವಾಸಿ ಆಗಿಲ್ಲ ಅಂದಾಗ ಏನ್ ಮಾಡಿದ್ರು, ಇಲ್ಲಿ ಬಂದು ನನ್ಗೆ ತೋರ್ಸಿದ್ರು, ನಮ್ಮ ಸ್ನೇಹಿತರೊಬ್ರು ಕಳ್ಸಿದ್ರಂತ. ಸೊ ಪರೀಕ್ಷೆ ಮಾಡಿದಾಗ ತೊಂದ್ರೆ ಕಾಲಲ್ಲಿಲ್ಲ, ಬೆನ್ನಿನ ನರದಲ್ಲಿದೆ, ಸ್ಪೈನಲ್ ಕಾರ್ಡಲ್ಲಿದೆ ಅನ್ನೋದನ್ನ ಅವ್ರಿಗೆ ಖಚಿತ ಮಾಹಿತಿ ತರ ಹೇಳಿ MRI scan ಮಾಡಿಸಿದ್ವಿ. ಸೊ MRI scan ಮಾಡಿಸಿದ ಪ್ರಕಾರ ಇಲ್ಲಿ ಏನಿತ್ತು ಅಂದ್ರೆ, ಇಲ್ಲಿ ಏನಿದೆ ಈ L1 ಅನ್ನೋ ಜಾಗದಲ್ಲಿ ಇದು ನರ ಕಂಪ್ಲೀಟ್ ಒತ್ಕೊಂಡಿತ್ತು, ಅಲ್ಲಿ ಗಡ್ಡೆ ಆಗಿ ಒತ್ಕೊಂಡಿತ್ತು. ಹಂಗಾಗಿ ಅವ್ರಿಗೆ ಕಾಲಲ್ಲಿ ತಾಕತ್ತು ಕಮ್ಮಿ ಆಗಿತ್ತು. ತೊಂದ್ರೆ ಕಾಲಲ್ಲಿ ಇರ್ಲಿಲ್ಲ, ತೊಂದ್ರೆ ಬೆನ್ನಲ್ಲಿತ್ತು. ಹಂಗಾಗಿ ಅವ್ರಿಗೆ ಕಾಲಿಗೆ ಟ್ರೀಟ್ಮೆಂಟ್ ತಗೊಂಡಿದ್ದರಿಂದ ವಾಸಿ ಆಗಿರ್ಲಿಲ್ಲ. ಸೊ ಅವರು ಒಪ್ಕೊಂಡಾದ್ಮೇಲೆ ರಿಸ್ಕ್ ಎಲ್ಲ ಇತ್ತು, ಎಕ್ಸ್ಪ್ಲೈನ್ ಮಾಡಿದ್ವಿ, ಅದೆಲ್ಲದಕ್ಕೂ ಹ್ಞೂ ಅಂದ್ಮೇಲೆ ಸೊ ಬೆನ್ನಿನ ಆಪರೇಷನ್ ಮಾಡಿದ್ವಿ. ಬೆನ್ನಿನ ಆಪರೇಷನ್ ಮಾಡಿದಾಗ ಅಲ್ಲಿ ಗಡ್ಡೆ ಏನಿತ್ತು ಅದನ್ನ ಕಂಪ್ಲೀಟ್ ತೆಗೆದು ಸಡ್ಲ ಮಾಡಿದ್ವಿ. ಅದು ಸಡ್ಲ ಮಾಡಿದ್ಮೇಲೆ ನೆಕ್ಸ್ಟ್ ಎರಡನೇ ದಿನಕ್ಕೇನೆ ಅವ್ರಿಗೆ ಬೆನ್ನೋವು ಇದು ಎಲ್ಲ ಕಮ್ಮಿ ಆಯ್ತು. ಈಗ ವಿತ್ ಸಪೋರ್ಟ್, ಅಂದ್ರೆ ಸಪೋರ್ಟ್ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಇನ್ನೊಂದು 2-3 ವಾರದಲ್ಲಿ ಫುಲ್ ಫ್ರೀ ಆಗಿ ಓಡಾಡ್ತಾರೆ.
ಇನ್ನು ಡಾಕ್ಟರ್ ಸುಪ್ರೀತ್ ಮಾತನಾಡಿ, ಚಂದ್ರಶೇಖರ್ ಅವರಿಗೆ ಕಾಲು ನೋವು ಬಂದಾಗ ಎಲ್ಲರೂ ಕಾಲಿಗೆ ಚಿಕಿತ್ಸೆ ನೀಡಿದ್ದಾರೆ. ಆದರೆ ಅದು ಸಮಸ್ಯೆ ಅಲ್ಲ. ಮನೆಯಲ್ಲಿ ಕರೆಂಟ್ ಇಲ್ಲ ಆದ್ರೆ ಬಲ್ಬ್ ಬದಲಾಯಿಸುವುದಿಲ್ಲ, ಟ್ರಾನ್ಸ್ಫಾರ್ಮರ್ ಚೆಕ್ ಮಾಡಬೇಕು ಎಂದು ಅರಿವು ಮೂಡಿಸಿದ್ದಾರೆ.
ಇದೇನು ನೀವು ಅಪರೂಪದ ಶಸ್ತ್ರಚಿಕಿತ್ಸೆ ಅಂತ ಕೇಳಿದ್ರೆ, ಅಪರೂಪದ ಶಸ್ತ್ರಚಿಕಿತ್ಸೆ ಏನಲ್ಲ, ಎಲ್ಲ ನ್ಯೂರೋಸರ್ಜನ್ನು ಮಾಡ್ತಕ್ಕಂಥ ಶಸ್ತ್ರಚಿಕಿತ್ಸೆ. ಬಟ್ ಇಲ್ಲಿ ತೊಂದರೆನ ಕಂಡಿಡ್ತಕ್ಕಂಥದ್ದು ತುಂಬ ಇಂಪಾರ್ಟೆಂಟು. ಈಗ ಏನಾಗ್ತದೆ, ನಮ್ಮ ಮನೆಗೆ ಕರೆಂಟು KEBಯಿಂದ ಹೈ ಟೆನ್ಷನ್ ವೈರು, high tension ವೈರಿಂದ ಮನೆಗೆ ಬರ್ತದೆ. KEBಲಿ ತೊಂದರೆ ಆದ್ರೂ ಮನೆಗೆ ಕರೆಂಟ್ ಬರೋದಿಲ್ಲ, ಹೈ ಟೆನ್ಷನ್ ವೈರಲ್ಲಿ ತೊಂದರೆ ಆದ್ರೂ ಕರೆಂಟ್ ಮನೆಗೆ ಬರೋದಿಲ್ಲ. ಹಂಗೆ ಅನ್ಕೊಂಡು ನಮ್ಮನೆ ಬಲ್ಬ್ ಚೇಂಜ್ ಮಾಡಿದ್ರೆ ಸರಿ ಹೋಗಲ್ಲ, ತೊಂದರೆ ಎಲ್ಲಾಗಿದೆ ಅಲ್ಲಿ ರಿಪೇರಿ ಮಾಡ್ಬೇಕಾಗ್ತದೆ. ಅದೇ ಥರ ಸೊ ಇವಾಗ ಕ್ಲಿನಿಕಲ್ಲಿ ಡಯಾಗ್ನೈಸ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟು. ಸೊ ಅದನ್ನು ಹೇಳಿ ಬಯಸ್ತೀನಿ. ಇವಾಗ ನಮ್ಮ ಯಾವುದೇ ಜನಗಳು ಅಂದರೆ ಇವಾಗ ಹಳ್ಳಿ ಜನಗಳಾಗ್ಬೋದು, ಈವನ್ ಸಿಟಿ ಪೀಪಲಲ್ಲೂ ಏನಾಗಿದೆ ಅಂದರೆ ಸ್ಪೈನಲ್ ಕಾರ್ಡ್ ಆಪ್ರೇಷನ್ ಮಾಡಿದ್ರೆ ಕಾಲು ಹೋಗ್ಬಿಡ್ತದೆ, ಪರ್ಮನೆಂಟಾಗಿ ಕಾಲು ಬರೋದಿಲ್ಲ, ಪರ್ಮನೆಂಟ್ ಬೆಡ್ ರೆಸ್ಟ್ ಮಾಡ್ಬೇಕಾಗೋದನ್ನು ಮೂಢನಂಬಿಕೆ ಇದೆ. ಈಗ ಒಂದು 10 ವರ್ಷದ ಹಿಂದೆ ಏನಿತ್ತು ಅಂದರೆ ಅಡ್ವಾನ್ಸ್ಡ್ ಇರಲಿಲ್ಲ. ಅವಾಗ ಏನಂದರೆ ಬ್ಲೈಂಡಾಗಿ ಆಪ್ರೇಷನ್ ಮಾಡ್ತಿದ್ವಿ, ಎಷ್ಟೊಂದು ಜನರಿಗೆ ಆಪ್ರೇಷನ್ ಆದಮೇಲೆ ಕಾಲು ಹೋಗುವಂಥದ್ದು ಇದೆಲ್ಲ ಆಗ್ತಿತ್ತು. ಈಗ ಎಲ್ಲ ಅಡ್ವಾನ್ಸ್ಡ್ ಫೆಸಿಲಿಟಿ, ಮೈಕ್ರೋಸ್ಕೋಪಿಕ್ ಸರ್ಜರಿ ಬಂದಿರೋದ್ರಿಂದ 100ಕ್ಕೆ 100 ಭಾಗ, 100ಕ್ಕೆ 100 ಭಾಗ ಚೆನ್ನಾಗಾಗ್ತಾರೆ. ಕಾಂಪ್ಲಿಕೇಶನ್ ರೇಟ್ಸು ಆಲ್ಮೋಸ್ಟು ನಿಲ್ ಆಗಿದೆ.
ಸಮಸ್ಯೆ ಇಲ್ಲ, ಭಯ ಬೀಳೋ ಅವಶ್ಯಕತೆನೇ ಇಲ್ಲ. ಈಗ ನಾರ್ಮಲ್ ಡಿಸ್ಕ್ ಸಮಸ್ಯೆ ಇದ್ರೂ ಬೆಳಿಗ್ಗೆ ಆಪರೇಷನ್ ಮಾಡಿದ್ರೆ ಅವ್ರನ್ನ ಸಂಜೆಗೆ ಓಡಾಡಿಸ್ತೀವಿ, ನೆಕ್ಸ್ಟ್ ದಿನನೇ ಇವನ್ ಕೆಲ್ಸಕ್ಕೂ ಕಳಿಸ್ತೀವಿ.
ಒಟ್ಟಾರೆ ಹೊಸಕೋಟೆ ಸಿಲಿಕಾನ್ ಸಿಟಿ ಆಸ್ಪತ್ರೆಯ ವೈದ್ಯರು ವೈದ್ಯ ಲೋಕಕ್ಕೆ ಸವಾಲೆಸೆದು ತಲೆ ಓಳಾಗಿದ್ದವರನ್ನ, ಮೆದುಳು ಆಚೆ ಬಂದಿದ್ದವರನ್ನ, ಅಪಘಾತಗಳಲ್ಲಿ ಸಿಲುಕು ಪ್ರಜ್ಞೆ ಇಲ್ಲದಂತೆ ಕೈಕಾಲು ಕಳೆದುಕೊಂಡವರನ್ನ ಪ್ರಾಣ ಉಳಿಸಿ ದೇವರ ರೂಪದಲ್ಲಿ ಇದ್ದಾರೆ ಎಂದರೆ ತಪ್ಪಾಗುವುದಿಲ್ಲ.